ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಕನ್ನಡ ಲೇಖನಗಳ ಶೀರ್ಷಿಕೆ ಮಾಲಿಕೆಯಲ್ಲಿ ಸೋಮವಾರ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜನಪ್ರಿಯ ದಿನಪತ್ರಿಕೆ ಮೈಸೂರು ಮಿತ್ರದಲ್ಲಿ ಪ್ರಕಟವಾಗಿರುವ ನನ್ನ ಲೇಖನವನ್ನು ಇಂದು ಪ್ರಸ್ತುತಪಡಿಸುತ್ತಿದ್ದೇನೆ. ಈಗಾಗಲೇ ಬಿಸಿಲಿನ ತಾಪ ಹೆಚ್ಚಾಗಿದೆ. ಬೇಸಿಗೆ ಕಾಲ ಪ್ರಾರಂಭವಾಗಿ ಮತ್ತಷ್ಟು ಬಿಸಿಲು ಏರಿಕೆ ಆಗಲಿದೆ. ಬೇಸಿಗೆ ಬಂತೆಂದರೆ ನೀರಿಗಾಗಿ ಹಾಹಾಕಾರ. ಅದರಲ್ಲೂ ಮೈಸೂರು ಮತ್ತು ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ನೀರಿನ ಕೊರತೆ ಕಂಡುಬರುವುದು. ಅಂತರ್ಜಲದ ಮಟ್ಟ ಪಾತಾಳಕ್ಕೆ ತಲುಪಿ ಕೊಳವೆ ಬಾವಿಗಳಲ್ಲಿ ನೀರು ಬತ್ತಿ ಹೋಗಿವೆ. ಅಂದಾಜು ಶೇಕಡ ಐವತ್ತರಷ್ಟು ಅಂತರ್ಜಲ ಬತ್ತಿ ಹೋಗುವುದೇ ನೀರಿನ ಕೊರತೆಗೆ ಕಾರಣ. ಜಲಾಶಯಗಳಿಂದ ನಿತ್ಯವೂ ಅಷ್ಟೇ ಪ್ರಮಾಣದ ನೀರನ್ನು ಸರಬರಾಜು ಮಾಡಿದರೂ ಬೇಸಿಗೆಯಲ್ಲಿ ಕೊರತೆ ಎದ್ದು ಕಾಣುವುದು. ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆ ಭೀಕರವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಸಮರ್ಪಕ ನೀರು ನಿರ್ವಹಣೆಯ ಹಾಗೂ ಸಂರಕ್ಷಣೆಯ ಕುರಿತಾದ ಲೇಖನವಿದು. ಲೇಖನದ ಶೀರ್ಷಿಕೆ ನೀರಿನ ಕೊರತೆ ನೀಗಿಸಲೇಬೇಕು. ನೀರಿನ ಕೊರತೆ ನೀಗಿಸಲೇಬೇಕು. ಮೈಸೂರಿನಿಂದ ಬೆಂಗಳೂರಿನವರೆಗೆ ಶರವೇಗದ ಹೆದ್ದಾರಿ ನಿರ್ಮಾಣವಾಗಿದೆ. ನಗರಗಳ ನಡುವಿನ ಅಂತರದಲ್ಲಿ ವ್ಯತ್ಯಾಸ ಇಲ್ಲದಿದ್ದರೂ ಪ್ರಯಾಣದ ಸಮಯ ಉಳಿತಾಯವಾಗಿದೆ. ನಾವು ದೊಡ್ಡ ದೊಡ್ಡ ರಸ್ತೆಗಳನ್ನು, ರೈಲು ಮಾರ್ಗಗಳನ್ನು ಹಾಗೂ ವಾಯುಮಾರ್ಗಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಮುಂದೆ ಇದ್ದೇವೆ. ಅದೇ ರೀತಿಯಾಗಿ ಕಾಮಗಾರಿಗಳು ಕ್ಷಿಪ್ರಗತಿಯಲ್ಲಿ ನಡೆಯುತ್ತಿವೆ. ಸಂಪರ್ಕ ಮಾರ್ಗಗಳು ಅಭಿವೃದ್ಧಿ ಆದಂತೆ ನಗರಗಳು ಸಹ ಲಂಗು ಲಗಾಮು ಇಲ್ಲದೆ ಅಡ್ಡಾದಿಡ್ಡಿಯಾಗಿ ಕೆರೆಕಟ್ಟೆಗಳನ್ನು ಹಾಗೂ ಫಲವತ್ತಾದ ಭೂಮಿಯನ್ನು ನುಂಗಿ ರೈತರನ್ನು ಒಕ್ಕಲೆಬ್ಬಿಸಿ ಬೆಳೆಯುತ್ತಿವೆ. ನಗರಗಳು ಬೆಳೆಯುತ್ತಿದ್ದಂತೆ ನಾನಾ ಉದ್ದೇಶಗಳಿಂದ ಪರ ಊರಿನಿಂದ ನಗರಗಳಿಗೆ ಬಂದು ನೆಲೆಸುವುದರಿಂದ ಜನಸಂಖ್ಯೆಯೂ ಏರುತ್ತಿದೆ. ಜನವಸತಿಗಳು ಹಾಗೂ ಕಾರ್ಖಾನೆಗಳು ಹೆಚ್ಚುತ್ತಿದ್ದಂತೆ ನೀರಿನ ಬೇಡಿಕೆಯೂ ಜಾಸ್ತಿ ಆಗುತ್ತಿದೆ. ಬೆಂಗಳೂರಿನ ಪ್ರಸ್ತುತ ಜನಸಂಖ್ಯೆ ಒಂದು ಕೋಟಿ ನಲವತ್ತ್ಮೂರು ಲಕ್ಷದ ತೊಂಬತ್ತೈದು ಸಾವಿರ. ಜಲಮಂಡಳಿಯವರ ಪ್ರಕಾರ ದಿನಕ್ಕೆ ಎರಡು ಸಾವಿರದ ನೂರು ಎಂ ಎಲ್ ಡಿ ಇವರಿಗೆ ಕುಡಿಯುವ ನೀರಿನ ಅವಶ್ಯಕತೆ ಇರುವುದು. ಅಂದಾಜಿಸಿರುವಂತೆ ಇಪ್ಪತ್ತೇಳು ಟಿ ಎಂ ಸಿ ಪ್ರಮಾಣದ ನೀರು ಬೇಕಾಗಿದೆ. ಇದರ ಜೊತೆಗೆ ಕಾರ್ಖಾನೆಗಳು, ಉದ್ಯಾನವನಗಳು, ಹೋಟೆಲ್ಗಳು, ಮದುವೆ ಮಂಟಪಗಳು ಮುಂತಾದವುಗಳಿಗೆ ಪ್ರತ್ಯೇಕ ಬೇಡಿಕೆಯು ವರ್ಷದಿಂದ ವರ್ಷಕ್ಕೆ ಏರಿಕೆಯು ಹೀಗೆ ಆಗುತ್ತಿದ್ದರೆ ಕೆಲವು ವರ್ಷಗಳಲ್ಲಿ ಕಾವೇರಿ ಜಲಾಶಯಗಳಲ್ಲಿನ ಪೂರ್ಣ ನೀರು ಬೆಂಗಳೂರು ನಗರವೊಂದಕ್ಕೇ ಬೇಕಾಗಬಹುದು. ಯೋಜಿತ ರೂಪುರೇಷೆಗಳಿಲ್ಲದಿದ್ದರೆ ಭವಿಷ್ಯದಲ್ಲಿ ಮೈಸೂರು, ಮಂಡ್ಯ, ಬೆಂಗಳೂರಿನ ಜನರ ನಡುವೆಯೇ ನೀರಿಗಾಗಿ ದೊಡ್ಡಮಟ್ಟದ ಹೋರಾಟಗಳು ಆಂತರಿಕವಾಗಿ ನಡೆಯುವುದು ನಿಶ್ಚಿತವಾದಂತೆ ಕಾಣುತ್ತಿದೆ.
ಕೃಷ್ಣರಾಜಸಾಗರ ಅಣೆಕಟ್ಟೆಯ ಶೇಖರಣಾ ಸಾಮರ್ಥ್ಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಎರಡು ಟಿ ಎಂ ಸಿ ಹಾಗೂ ಸರಾಸರಿ ವಾರ್ಷಿಕ ಇಳುವರಿ ಎಂಟುನೂರ ಐವತ್ತು ಪಾಯಿಂಟ್ ಐದು ಒಂಬತ್ತು T M C average annual yield. Kabini ಅಣೆಕಟ್ಟೆಯ ಶೇಖರಣಾ ಸಾಮರ್ಥ್ಯ ಹತ್ತೊಂಬತ್ತು ಪಾಯಿಂಟ್ ಐದು ಎರಡು ಟಿ ಎಂ ಸಿ ಹಾಗೂ ಸರಾಸರಿ ವಾರ್ಷಿಕ ಇಳುವರಿ ತೊಂಬತ್ತೇಳು ಪಾಯಿಂಟ್ ಏಳು ಟಿ ಎಂ ಸಿ. ಇಳುವರಿಯು ಎಲ್ಲ ವರ್ಷಗಳಲ್ಲೂ ಒಂದೇ ಇರುವುದಿಲ್ಲ. ಅತಿವೃಷ್ಟಿ ಆದಾಗ ಹೆಚ್ಚು ಇಳುವರಿ, ಕ್ಷಾಮ ಬಂದಾಗ ಇಳುವರಿಯು ತೀರಾ ಕಡಿಮೆಯಾಗಿ ಕುಡಿಯುವ ನೀರಿಗೂ ಹಾಹಾಕಾರ ಉದ್ಭವಿಸುವುದು. ಅಂಕಿಅಂಶಗಳಲ್ಲಿ ಇಲ್ಲಿಯವರೆಗೂ ಜಲಾಶಯಗಳಲ್ಲಿ ತುಂಬಿರುವ ಹೂಳಿನ ಪ್ರಮಾಣವನ್ನು ಪರಿಗಣಿಸಿಲ್ಲ. ಏನಿಲ್ಲವೆಂದರೂ ಶೇಕಡ ಹತ್ತರಷ್ಟು ಹೂಳು ಜಲಾಶಯಗಳಲ್ಲಿ ತುಂಬಿರುತ್ತದೆ. ಜಲಾನಯನ ಪ್ರದೇಶದ ಭೂಸವಳಿಕೆಯಿಂದಾಗಿ ಜಲಾಶಯಗಳ ಶೇಖರಣಾ ಸಾಮರ್ಥ್ಯವು ವರ್ಷದಿಂದ ವರ್ಷಕ್ಕೆ ಸ್ವಾಭಾವಿಕವಾಗಿ ಕಡಿಮೆಯಾಗುತ್ತಾ ಬರುವುದು. ಇತ್ತ ಸಂಗ್ರಹಣೆಯಲ್ಲಿ ಇಳಿಕೆ ಆಗುತ್ತಿದ್ದರೆ ಅತ್ತ ಅಭಿವೃದ್ಧಿಯ ಕಾರಣ ನೀರಿನ ಬೇಡಿಕೆ ಏರುತ್ತಿರುತ್ತದೆ. ಬೆಂಗಳೂರು ನೀರು ಸರಬರಾಜು ಮಂಡಳಿಯ ಯೋಜನೆಯ ಪ್ರಕಾರ ಕಾವೇರಿ ಆರನೇ ಹಂತವು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಆದ ನಂತರ ವಾರ್ಷಿಕ ಮೂವತ್ತೈದು ಟಿ ಎಂ ಸಿ ನೀರನ್ನು ಬಳಸಬಹುದಾಗಿರುತ್ತದೆ. ಪ್ರಸ್ತುತ ಸಾವಿರದ ನಾನ್ನೂರ ಐವತ್ತು ಎಂ ಎಲ್ ಡಿ ನೀರನ್ನು ಬೆಂಗಳೂರಿಗೆ ಕಳುಹಿಸಲಾಗುತ್ತಿದೆ. ವಾರ್ಷಿಕ ಮೂವತ್ತೈದು ಟಿ ಎಂ ಸಿ ನೀರನ್ನು ಬೆಂಗಳೂರು ನಗರಕ್ಕೆ ಕಳುಹಿಸಲು ಪ್ರತಿದಿನ ಸುಮಾರು ಮೂರು ಸಾವಿರ ಎಂ ಎಲ್ ಡಿ ಅಂದರೆ point zero nine six T M C ನೀರನ್ನು ನಿತ್ಯವೂ ಪಂಪ್ ಮಾಡಬೇಕಾಗುತ್ತದೆ. ಎಲ್ಲ ವರ್ಷಗಳಲ್ಲೂ ಮಳೆ ಚೆನ್ನಾಗಿ ಬಿದ್ದು ಕಾವೇರಿ ಕಣಿವೆಯ ಅಣೆಕಟ್ಟೆಗಳು ತುಂಬಿದರೆ ಬೆಂಗಳೂರು ಹಾಗೂ ಇತರೆ ನಗರಗಳಿಗೆ ನೀರನ್ನು ಕೊಡಲು ಸಮಸ್ಯೆ ಆಗದು. ತುಂಬಿದರಷ್ಟೇ ಸಾಲದು, ಮೇಲೆ ತಿಳಿಸಿದಂತೆ ವಾರ್ಷಿಕ ಇಳುವರಿಯಾದರೆ ಮಾತ್ರ ಅಡ್ಡಿಯಿಲ್ಲ. ಹಾಗೂ ಅಗತ್ಯವಾದ ನೀರು ಎಲ್ಲ ದಿನಗಳಲ್ಲೂ ವಿಶೇಷವಾಗಿ ಬೇಸಿಗೆಯಂದು ಅಣೆಕಟ್ಟೆಗಳಲ್ಲಿ ಲಭ್ಯ ಇರಬೇಕಾಗುತ್ತದೆ. ಇಲ್ಲವಾದಲ್ಲಿ ಬೆಳೆಗಳಿಗೆ ನೀರು ಕೊಡುವುದಕ್ಕೆ ಹಾಗೂ ಇಲಾಖೆಯ ಇಂಜಿನಿಯರ್ಗಳಿಗೆ ನಾಲೆಗಳಲ್ಲಿ ನೀರು ನಿರ್ವಹಣೆಯು ಕಷ್ಟವಾಗುತ್ತದೆ. ಬೆಂಗಳೂರಿಗೆ ಕಾವೇರಿ ನೀರು ಸರಬರಾಜು ಹಂತ ಆರಕ್ಕೆ ಮುಕ್ತಾಯವಾಗುತ್ತಾ? ಖಂಡಿತ ಇಲ್ಲ. ಅದು ಕೂಡ ಗ್ಯಾರಂಟಿ ಇಲ್ಲ. ಮುಂದಿನ ದಿನಗಳಲ್ಲಿ ಹಂತ ಏಳು, ಹಂತ ಎಂಟು, ಹಂತ ಒಂಬತ್ತು ಹೀಗೆ ಮುಂದುವರಿಯುತ್ತಿದ್ದರೆ ಜಲಾಶಯಗಳು ಕುಡಿಯುವ ನೀರಿಗೆ ಮಾತ್ರ ಸೀಮಿತಗೊಳ್ಳುತ್ತವೆ. ಬೆಂಗಳೂರಿಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಿದರೆ ಸಾಕೇ? ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಕನಕಪುರ ಮುಂತಾದ ಬೆಂಗಳೂರು ಕೇಂದ್ರೀಕೃತ ಪಟ್ಟಣಗಳು ಇವೆಯಲ್ಲ, ಅವುಗಳಿಗೂ ಕಾವೇರಿ ಕಣಿವೆಯ ನೀರೇ ಬೇಕಿದೆ. ಬೆಂಗಳೂರಿನಂತೆ ಬೆಳೆಯುತ್ತಿರುವ ಮೈಸೂರು ನಗರವೂ ಕೂಡ ಪಕ್ಕದಲ್ಲೇ ಇರುವ ಕೆ ಆರ್ ಎಸ್ ಮತ್ತು ಕಬಿನಿ ಜಲಾಶಯಗಳನ್ನೇ ಆಶ್ರಯಿಸಿರುವುದು ಹಾಗೂ ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ, ಎಲ್ಲಕ್ಕಿಂತ ಮುಖ್ಯವಾಗಿ ಕೃಷಿಗೆ ನೀರನ್ನು ಬಿಡಲೇಬೇಕು.
ಎರಡು ದಶಕಗಳ ಕಾಲ ಬೆಂಗಳೂರು ನಗರಕ್ಕೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಕಟ್ಟಿಸಿದ ಕೆ ಆರ್ ಪುರಂನ ಅವಲಹಳ್ಳಿಯಲ್ಲಿನ ಎಲೆ ಮಲ್ಲಪ್ಪ ಶೆಟ್ಟರ ಕೆರೆಯಿಂದಲೇ ನೀರು ಸರಬರಾಜು ಮಾಡಲಾಗುತ್ತಿತ್ತು. ಆದರೆ ಈಗ ಈ ಕೆರೆಯ ನೀರು ಬಕಾಸುರನ ಹೊಟ್ಟೆಗೆ ಲೋಟ ನೀರಿನಷ್ಟು ಆಗಿದೆ. ಜಲಮೂಲಗಳನ್ನು ಸಂರಕ್ಷಿಸಿಕೊಳ್ಳದಿದ್ದರೆ ಭವಿಷ್ಯವನ್ನು ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಸರ್ಕಾರ, ಸಂಘ ಸಂಸ್ಥೆಗಳು ಹಾಗೂ ನಗರವಾಸಿಗಳು ಜಲಮೂಲಗಳ ಸಂರಕ್ಷಣೆಗೆ ನೀರಿನ ಶೇಖರಣೆ ಹಾಗೂ ನಿರ್ವಹಣೆಯಲ್ಲಿ ಜಾಗೃತರಾಗಬೇಕಾಗುತ್ತದೆ. ಬೆಂಗಳೂರು ನಗರದಲ್ಲಿ ಬೀಳುವ ಮಳೆಯ ನೀರನ್ನು ಮಳೆ ಕೊಯ್ಲು ಮೂಲಕ ಸಂಗ್ರಹ ಮಾಡಿದರೆ ಸರಬರಾಜಿನ ಶೇಕಡ ಎಪ್ಪತ್ತರಷ್ಟು ಪ್ರಮಾಣದ ನೀರನ್ನು ಜಲಾಶಯಗಳಲ್ಲಿ ಉಳಿಸಿಕೊಳ್ಳಬಹುದಾಗಿದೆ. ನೀರಿನ ಮೂಲಗಳನ್ನು ನಾವು ಈಗಲೇ ಹುಡುಕಿ ಸಂರಕ್ಷಿಸಿಕೊಳ್ಳಬೇಕಾಗಿದೆ. ಪರಿಸರವನ್ನು ಪರಿಗಣಿಸಿ ಸಾಧಕ ಬಾಧಕಗಳನ್ನು ಗಣನೆಗೆ ತೆಗೆದುಕೊಂಡು ರಾಜಕೀಯ ಮಾಡದೆ ಸ್ವಾಭಿಮಾನವನ್ನು ಕಾವೇರಿ ನದಿಯ ಪಶ್ಚಿಮ ವಾಹಿನಿಯಲ್ಲಿ ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರದೊಟ್ಟಿಗೆ ಸಮನ್ವಯ ಸಾಧಿಸಿ ಸೂಕ್ತವಾದಲ್ಲಿ ಮಾತ್ರ ಮೇಕೆದಾಟು ಯೋಜನೆಯನ್ನು ಅನುಷ್ಠಾನಗೊಳಿಸಿದರೆ ಮಾತ್ರ ಬೆಂಗಳೂರು ಬೆಂಗಳೂರಾಗಿಯೇ ಉಳಿಯುವುದು. ಇಲ್ಲವಾದಲ್ಲಿ ಭವಿಷ್ಯದಲ್ಲಿ ಜನಜೀವನ ಘನಘೋರ. ನಾವು ನೀರು ಬಿಡುವುದಿಲ್ಲ, ರಕ್ತ ಕೊಟ್ಟೇವು ನೀರು ಕೊಡುವುದಿಲ್ಲ ಎಂದು ಮಂಡ್ಯದ ರೈತರು ಚಳುವಳಿಗೆ ಕುಳಿತುಕೊಳ್ಳುವುದರಲ್ಲಿ ಸಂಶಯವೇ ಇಲ್ಲ. ದುರದೃಷ್ಟ ಎನ್ನುವಂತೆ ಮಂಡ್ಯದವರಿಗೆ ಚಳುವಳಿ ಎನ್ನುವುದು ಕನ್ನಂಬಾಡಿ ಅಣೆಕಟ್ಟೆ ಕಟ್ಟಿದಾಗಿನಿಂದಲೇ ಬಳುವಳಿಯಾಗಿ ಬಂದುಬಿಟ್ಟಿದೆ. ಮತ್ತೆ ಮತ್ತೆ ಮಂಡ್ಯದವರ ಹೊಟ್ಟೆಗೆ ಹೊಡೆಯುವುದು ಬೇಡ. ಆತ್ಮೀಯರೇ, ಮೂರನೇ ಮಹಾಯುದ್ಧ ನಡೆದರೆ ಅದು ನೀರಿಗಾಗಿಯೇ ಎಂಬ ಮಾತು ಚಾಲ್ತಿಯಲ್ಲಿದ್ದು ಅದು ನಮ್ಮ ನಡುವೆಯೇ ನಡೆಯಬಹುದು ಎಂಬುದನ್ನು ನಾವು ಮನಗಾಣಬೇಕಾಗಿದೆ. ಮುಂದಿನ ದಿನಗಳಲ್ಲಿ ದುಡ್ಡು ಕೊಟ್ಟರೆ ಹಾಲು ಸಿಗಬಹುದು, ಆದರೆ ನೀರು ಸಿಗುವುದಿಲ್ಲ ಎಂಬುದಾಗಿಯೂ ಚಿಂತಕರು ಹೇಳುತ್ತಾರೆ. ಬೆಂಗಳೂರು ಮಹಾನಗರವನ್ನು ಅಭಿವೃದ್ಧಿಯ ದೃಷ್ಟಿಯಿಂದ ಏಳು ವಿಭಾಗಗಳನ್ನು ಮಾಡುವ ಪ್ರಸ್ತಾವನೆ ಇದೆ ಎಂಬುದು ಸುದ್ದಿ. ಇದು ಅನುಷ್ಠಾನವಾದಲ್ಲಿ ನಗರವು ವೇಗವಾಗಿ ಬೆಳೆಯಲು ಹಾಗೂ ನೀರಿನ ಬೇಡಿಕೆ ಹೆಚ್ಚಲು ಕಾರಣವಾಗುತ್ತದೆ. ಹಾಗಾಗಿ ನೀರಿನ ಮೂಲವನ್ನು ಮೈಸೂರಿಗೆ ತೊಂದರೆ ಆಗದ ರೀತಿ ಹುಡುಕಿಕೊಳ್ಳುವುದು ಒಳಿತು. ಇಲ್ಲವಾದಲ್ಲಿ ಎರಡು ನಗರಗಳು ತಮ್ಮಲ್ಲೇ ವೈಮನಸ್ಸು ಬೆಳೆಸಿಕೊಳ್ಳುವುದು ಹಾಗೂ ನಡುವೆ ಇರುವ ಮಂಡ್ಯ ನೀರಿಗಾಗಿ ಕೊತಕೊತ ಕುದಿಯಲಾರಂಭಿಸುವುದು. ಭೂಮಿಯಲ್ಲಿ ಶೇಕಡ ಎಪ್ಪತ್ತು ಭಾಗ ನೀರೇ ತುಂಬಿದ್ದರೂ ನೀರಿನ ಹಾಹಾಕಾರಕ್ಕೆ ತುತ್ತಾಗುತ್ತಿರುವುದು ಶೋಚನೀಯ. ಘನ, ಅನಿಲ ಮತ್ತು ದ್ರವ ರೂಪದಲ್ಲಿ ಗೋಚರಿಸುವ ನೀರು ಮನುಷ್ಯನ ದೇಹದಲ್ಲೂ ಶೇಕಡ ಐವತ್ತೈದರಿಂದ ಎಪ್ಪತ್ತೆಂಟರವರೆಗೆ ತುಂಬಿರುತ್ತದೆ.
ಗ್ರಹದಲ್ಲಿ ಎಂದಿಗೂ ನೀರಿನ ಕೊರತೆ ಆಗದು. ಆಕಾಶದಲ್ಲಿ ಮೋಡಗಳು, ಭೂಮಿಯ ಮೇಲೆ ಸಮುದ್ರ, ನದಿ, ತೊರೆ, ಕೆರೆಕಟ್ಟೆಗಳಲ್ಲಿ ಹಾಗೂ ನೆಲದಾಳದಲ್ಲಿ ದ್ರವದ ರೂಪದಲ್ಲಿ ಮೊದಲು ಇದ್ದಷ್ಟೇ ಪ್ರಮಾಣದ ನೀರು ಇಂದಿಗೂ ಭೂಮಂಡಲದಲ್ಲಿ ಇದೆ. ಅಂದಾಜಿಸಿರುವ ಪ್ರಕಾರ ಸಾವಿರದ ಮುನ್ನೂರ ಎಂಬತ್ತಾರು ಬಿಲಿಯನ್ ಘನ ಕಿಲೋಮೀಟರ್ಗಳು ಅಥವಾ ಮುನ್ನೂರ ಮೂವತ್ತ್ಮೂರು ಮಿಲಿಯನ್ ಘನ ಮೈಲಿಗಳು. ವಾತಾವರಣದ ವೈಪರೀತ್ಯದಿಂದಾಗಿ ನೀರಿನ ಚಕ್ರದಲ್ಲಿ ಏರಿಳಿತಗಳಾಗಿ ಅನಾವೃಷ್ಟಿ ಹಾಗೂ ಅತಿವೃಷ್ಟಿಯಿಂದ ಬಳಲುತ್ತೇವೆ ಹೊರತು ನೀರಿನ ಪ್ರಮಾಣದಲ್ಲಿ ವ್ಯತ್ಯಾಸವಾಗುವುದು. ನೀರು ನಿರ್ವಹಣೆಯಲ್ಲಿ ನಾವು ಗೆದ್ದರೆ ನೀರಿನ ಕೊರತೆ ಆಗುವುದೇ ಇಲ್ಲ. ಉತ್ತಮ ನೀರು ನಿರ್ವಹಣೆಯ ಒಂದು ಉದಾಹರಣೆ ಬೇಕೆಂದರೆ ಇಸ್ರೇಲ್ ನಮ್ಮ ಕಣ್ಣ ಮುಂದೆ ಬರುವುದು. ಅತ್ಯಂತ ಕನಿಷ್ಠ ನೀರಿನಲ್ಲಿ ಅತಿ ಹೆಚ್ಚು ಉಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಇಸ್ರೇಲಿಗರು. ನಾವು ಅವರಿಗಿಂತ ತಂತ್ರಜ್ಞಾನದಲ್ಲಿ ಕಡಿಮೆ ಇಲ್ಲ. ಮುಖ್ಯವಾಗಿ ಬೇಕಿರುವುದು ಮನಸ್ಥಿತಿ ಹಾಗೂ ಇಚ್ಛಾಶಕ್ತಿ. ಆತ್ಮೀಯರೇ, ಇಲ್ಲಿಯವರೆಗೆ ನೀರಿನ ಕೊರತೆಯ ಕುರಿತಾಗಿ ಲೇಖನವನ್ನು ಆಲಿಸಿದಿರಿ. ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಹಾಗೂ ನಿಮ್ಮ ಸಮೀಪದವರಿಗೆ ಶೇರ್ ಮಾಡಿ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ಧನ್ಯವಾದಗಳು.